Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಇವಾಗ ಈವ್ನಿಂಗ್ ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ ಆಗಿ ಅಡುಗೆ ಮಾಡೋಣ ಅಂದ್ಬಿಟ್ಟು, ಸೊ ಅದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವಾಗ ಈವ್ನಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ದೊಣ್ಣೆ ಬಿರಿಯಾನಿ ಹಾಗೆಯೇ ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಎರಡೂ ಕೂಡ ನಾಟಿ ಸ್ಟೈಲು. ಸೊ ಹಾಗಾಗಿ ಆ ಇದನ್ನು ಕೂಡ ನಿಮಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಬಿರಿಯಾನಿಗೆ ಬೇಕಾಗಿರೋದು ಕೆಲವೊಂದು ಐಟಮ್ ಸಿಕ್ಕಿರೋಂಥ ಐಟಮ್ಗಳನ್ನ ಹಚ್ಚಿಟ್ಕೊಂಡಿದ್ದೀನಿ. ಇನ್ನು ಕೆಲವೊಂದು ಐಟಮ್ ನನಗೆ ಬೇಕಾಗಿತ್ತು, ಸೊ ಅದನ್ನೆಲ್ಲ ಆರ್ಡ್ರ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಮುಂದೆ ಬನ್ನಿ ಕ್ಯಾಮ್ರಾ. ಸೊ ಆರ್ಡ್ರ್ ಮಾಡಿ ತೊಗೊಂಡಿದ್ದೀನಿ. ಲೈಕ್ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಮಿಂಟ್ ಲೀವ್ಸು, ಪುದೀನ ಸೊಪ್ಪು ತೊಗೊಂಡಿದ್ದೀನಿ ಒಂದು. ಖಾಲಿ ಆಗಿತ್ತು, ಮನೇಲಿ ಇರಲಿಲ್ಲ. ಅದ್ರ ಜೊತೆಗೆ ಕುಕುಂಬರು, ಇಂಗ್ಲೀಷ್ ಕುಕುಂಬರು. ಸೊ ಇದು ಇದೇನು ಇದು ನಾರ್ಮಲ್ ಮನೆಗೆ ತರಿಸಿರೋದು ಅದು. ಮತ್ತು ಆನಿಯನ್ನು, ಇದು ಕಸ್ತೂರಿ ಮೇಥಿ ಬೇಕಾಗಿತ್ತು, ಹಾಗಾಗಿ ಕಸ್ತೂರಿ ಮೇಥಿ ತರಿಸಿದ್ದೀನಿ. ಮತ್ತು ಇದು ಒಂದು ಚಕ್ಕೆ, ಸೊ ಕರ್ಡು. ಸೊ ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ಪ್ಲಮ್ ಕೇಕ್ ಕೂಡ ಆರ್ಡರ್ ಮಾಡ್ಕೊಂಡಿದ್ದೀನಿ ನಾನು, ಆಫರಲ್ಲಿ ಸಿಗುತ್ತೆ ಅಂತ. ಜುಪ್ಟೋದಲ್ಲಿ ಆರ್ಡರ್ ಮಾಡಿದ್ದು, ಹಾಗಾಗಿ ಇದು ಆಫರಲ್ಲಿ ಕೂಡ ಇತ್ತು. ಸೊ ಕ್ರಿಸ್ಮಸ್ ಪ್ಲಮ್ ಕೇಕ್ ಇರಬೇಕಲ್ವ, ಹಾಗಾಗಿ ಒಂದು ಪ್ಲಮ್ ಕೇಕ್ ಕೂಡ. ಸೊ ಬನ್ನಿ, ಇವಾಗ ಮಾಡೋದನ್ನ ಪಟಾಪಟ ಅಂತ ತೋರಿಸ್ತೀನಿ. ಫಸ್ಟ್ ಇವಾಗ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಮ್ಯಾರಿನೇಟ್ ಮಾಡ್ಕೊಳ್ಳೋಕೆ ನಾನು ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಸೊ ಬನ್ನಿ, ಮ್ಯಾರಿನೇಟ್ ಮಾಡೋದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಕರ್ಡು, ಹಾಗೆಯೇ ಅರಶಿನ ಪುಡಿ, ಸೊ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಚಿಕನ್ನಿಗೆ ಇಟ್ಕೊಳ್ಳುತ್ತೆ ಚೆನ್ನಾಗಿ. ಹಾಗಾಗಿ ಸೊ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಟೇಬಲ್ ಸ್ಪೂನಷ್ಟು ಕೊರಿಯಂಡರ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಸೊ ಲೆಮನ್ ಹಾಕ್ಕೊತಾ ಇದ್ದೀನಿ ಅರ್ಧ ಸ್ಲೈಸು. ಚಿಕನ್ ಮ್ಯಾರಿನೇಟ್ ಮಾಡಿ ಚಿಕನ್ ಮ್ಯಾರಿನೇಟ್ ಮಾಡಿಬಿಟ್ಟು ಸೊ ನಾವು ಏನಾದ್ರೂ ಬಿರಿಯಾನಿ ಮಾಡಿದರೆ ಬಿರಿಯಾನಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಣ. ನಾವೆಲ್ಲ ಇದೆಲ್ಲ ಫ್ರೈ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ನೀಟಾಗಿ ಮ್ಯಾರಿನೇಟ್ ಆಗಿರುತ್ತೆ.
ನಾನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಎಕ್ಸ್ಟ್ರಾ ತೊಗೊಂಡಿರೋದಕ್ಕೆ ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡರ್ನ ಕಮ್ಮಿನೇ ಯೂಸ್ ಮಾಡಿದ್ದೀನಿ. ನೀವೇನಾದರೂ ಜಾಸ್ತಿ ಚಿಲ್ಲಿ ಪೌಡರ್ನ ಹಸಿರು ಮೆಣಸಿನ್ಕಾಯಿ ಕಮ್ಮಿ ತೊಗೊಂಡ್ರೆ ಸೊ ಸ್ವಲ್ಪ ಎಕ್ಸ್ಟ್ರಾ ಚಿಲ್ಲಿ ಪೌಡರ್ನ ಹಾಕ್ಕೋಬೋದು. ಸೊ ಇವಾಗ ಈ ಮಸಾಲೆಗಳನ್ನೆಲ್ಲ ಫ್ರೈ ಮಾಡ್ಕೊಬೇಕು. ಮೇಯ್ನು ನಮ್ಮ ದೊಣ್ಣೆ ಬಿರಿಯಾನಿಗೆ ಏನಂದರೆ ಮಸಾಲೆಗಳು ಫ್ರೈ ಮಾಡ್ಕೊಂಡು ಹಾಕಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ನಾಟಿ ಸ್ಟೈಲ್ ಬಿರಿಯಾನಿ ಅಂತೂ ಈ ಥರ ರಾ ಮಸಾಲೆಗಳು ಹಾಕೋದಕ್ಕಿಂತ ಫ್ರೈ ಮಾಡಿ ಆ ಮಸಾಲೆಗಳನ್ನ ರುಬ್ಬಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊತಾ ಇದ್ದೀನಿ ನಾನು. ಸೊ ಸ್ವಲ್ಪನೇ ಹಾಕೊತಾ ಇದ್ದೀನಿ, ಮಸಾಲೆಗಳನ್ನ ಹುರಿಯೋದಕ್ಕಷ್ಟೇ ಇದು. ಒಂದು ಸೆಕೆಂಡ್. ಸೊ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ, ಶುಂಠಿನ ನಾನು ಒಂದು ಒಂದು ದಪ್ಪ ಗೆಡ್ಡೆ ಒಂದು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಅರ್ಧ, ಹಾಗೆಯೇ ಹಸಿರು ಮೆಣಸಿನ್ಕಾಯಿ. ಸೊ ಇದು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಹಾಕೊತಾ ಇದ್ದೀನಿ. ಇನ್ನು ಸ್ವಲ್ಪ ನಾನು ಬಿರಿಯಾನಿಗೆ ಇಟ್ಕೊತೀನಿ. ನಾನಿಲ್ಲಿ ಒಂದು ಒಂದೂವರೆ ಅಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಚಕ್ಕೆ, ಲವಂಗ, ಹಾಗೇನೆ ಏಲಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ಈ ಸ್ಪೈಸಸ್ಗಳೇ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಏಲಕ್ಕಿನ ಒಂದು ಐದು ತೊಗೊಂಡಿದ್ದೀನಿ. ಹಾಗೇನೆ ಸ್ವಲ್ಪ ಪೆಪ್ಪರ್ ತೊಗೊಂಡಿದ್ದೀನಿ. ಸೊ ಎರಡು ಯಪ್ಪ ಏನು ಸ್ಟಾರ್ ಹೂವು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ನೀವಿಲ್ಲಿ ಶಾಯಿ ಜೀರನೂ ಕೂಡ ಯೂಸ್ ಮಾಡ್ಬೋದು. ಸೊ ಅದಿಲ್ಲ ಅಂದಾಗ ನೀವು ನಾರ್ಮಲ್ ಜೀರಿಗೆನೂ ಕೂಡ ಹಾಕೊಬೋದು. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇವಾಗ.
ಹಾಕ್ಬಿಡು, ಆಮೇಲೆ ತೋರಿಸ್ತೀನಿ.
ಸೊ ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಕಾಳು ಹಾಕೊತಾ ಇದ್ದೀನಿ. ಸೊ ಇದನ್ನು ಇದ್ರ ಜೊತೆಗೆ ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ. ಆದರೆ ಮಸಾಲ ಸ್ವಲ್ಪ ಫ್ರೈ ಆದಮೇಲೆ ಹಾಕೊಳ್ಳಿ. ಧನಿಯಾ ಫುಲ್ಲು ಜಾಸ್ತಿ ಫ್ರೈ ಆದರೆ ಚೆನ್ನಾಗಿರಲ್ಲ ಟೇಸ್ಟು, ಆ ಫ್ರೇಗ್ರೆನ್ಸ್ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಇದೆಲ್ಲ ಮಸಾಲ ಸ್ವಲ್ಪ ಫ್ರೈ ಆದಮೇಲೆ ಸೊ ಇದನ್ನು ಹಾಕೊಳ್ಳೋಣ. ಸೊ ಇದು ಇವಾಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡೋಣ. ರುಬ್ಬೇಕು ಇದನ್ನ. ಸೊ ಆರಿದ್ಮೇಲೆ ರುಬ್ಬೇಕು. ಸೊ ಆರಿದ್ಮೇಲೆ ರುಬ್ಬಿದ್ರೆ ಒಳ್ಳೇದು, ಇಲ್ಲ ಅಂದರೆ ಮಿಕ್ಸಿ ಕೂಡ ಹಾಳಾಗುತ್ತೆ. ಇದು ಟೇಸ್ಟ್ ಕೂಡ ಬಿಸಿದ್ರಲ್ಲಿ ರುಬ್ಬಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ನಾವು ಇವಾಗ ಇನ್ನೊಂದು ಮಸಾಲಾನ ರೆಡಿ ಮಾಡ್ಕೋಬೇಕು ಇದಕ್ಕೆ. ನಾನು ಯೂಸ್ ಮಾಡ್ತಾ ಇರೋದು ಇವತ್ತು ಒಂದು ಕೆ ಜಿ ಚಿಕನ್ನಿಗೆ ಹಾಕೊತಾ ಇರೋದು ಇಷ್ಟು ಮಸಾಲಾನ.
ಮತ್ತೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊತಾ ಇದ್ದೀನಿ, ಜಾಸ್ತಿ ಹಾಕೊಳ್ಳಲ್ಲ ಆಯಿಲು. ಪುದೀನ, ಕೊತ್ತಂಬರಿ, ಹಾಗೇನೆ ಸ್ವಲ್ಪ ಮೆಂತ್ಯ ಸೊಪ್ಪು. ಸೊ ಕೊತ್ತಂಬರಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಪುದೀನ ಸೊ ಅದಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ, ಅದಕ್ಕಿಂತ ಸ್ವಲ್ಪ ಕಮ್ಮಿ ನಾನು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಈ ಮೂರು ಸೊಪ್ಪನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಸೊಪ್ಪನ್ನ ರುಬ್ಬ ಹಾಕೋದ್ರಿಂದ ಮಸ ಲೈಕ್ ಬಿರಿಯಾನಿಗೆ ಒಂದು ಒಳ್ಳೆ ಗ್ರೀನ್ ಕಲರ್ ಬರುತ್ತೆ. ಸೊ ನೀವು ಹಾಗೆ ಬಿರಿಯಾನಿಗೆ ಲೈಕ್ ಒಗ್ಗರಣೆ ಮಾಡ್ತೀರಲ್ಲ, ಅವಾಗ ಹಂಗೆ ಕೂಡ ಹಾಕೋಬಹುದು ಒಗ್ಗರಣೆಗೆ. ಬಟ್ ಈ ತರ ಹಾಕೊಂಡ್ರೆ ಆ ಗ್ರೀನ್ ಕಲರ್ ನ್ಯಾಚುರಲ್ ಆಗಿ ಚೆನ್ನಾಗಿ ಬರುತ್ತೆ. ಸೊ ಇಷ್ಟೇನೆ, ಇದನ್ನ ಏನ್ ಜಾಸ್ತಿ ಇಲ್ಲ, ಒಂದ ಎರಡು ನಿಮಿಷಕ್ಕೇನೆ ನೀಟಾಗೆಲ್ಲ ಫ್ರೈ ಆಗ್ಬಿಡುತ್ತೆ, ಸಾಕು ಇಷ್ಟೇನೆ. ಸೊ ಇವಾಗ ಇದನ್ನ ರುಬ್ಕೊಂಡು ಮತ್ತೆ ನಾನು ನಿಮಗೆ ಸಿಗ್ತೀನಿ. ಮಸಾಲೆಗಳನ್ನೆಲ್ಲ ರುಬ್ಕೊಂಡಾಯ್ತು. ಸೊ ಇವಾಗ ಬಿರಿಯಾನಿನ ಮಾಡೋಣ. ಇಲ್ಲಿ ನಾನು, ನೀವು ಪಾತ್ರೆಲಾದ್ರೂ ಮಾಡ್ಬೋದು, ನಾನು ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ, ಕುಕ್ಕರಲ್ಲಾದ್ರೂ ಬೇಗ ಆಗುತ್ತೆ ಅಂತ. ಸೊ ಇಲ್ಲಿ ನಾನು ಆಯಿಲ್ ಹಾಕ್ಕೊತಾ ಇದ್ದೀನಿ. ಸೊ ಬನ್ನಿ ಮಸಾಲೆಗಳು ಕಮ್ ಕಮ್ ಕಮ್. ಸೊ ಇಲ್ಲಿ ಎಲ್ಲ ಪಲಾವ್ ಮಸಾಲಾನ ಯೂಸ್ ಮಾಡ್ತಾ ಇದ್ದೀನಿ. ಚಕ್ಕೆ, ಲವಂಗ, ಹಾಗೆಯೇ ಸ್ಟಾರ್ ಹೂವು, ಸೋಂಪು, ಸೊ ಇದು ಪಲಾವ್ ಎಲೆ, ಇದನ್ನೆಲ್ಲ ಹಾಕೊತಾ ಇದ್ದೀನಿ. ಅಂದರೆ ಚಿಕನ್ ಸ್ಪೈಸಸ್ ಏನೇನು ಬರುತ್ತೆ ಪಲಾವ್ದ ಐಟಮು ಅದೆಲ್ಲ ಹಾಕೊತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ ಹಾಕೊತಾ ಇದ್ದೀನಿ ಎಕ್ಸ್ಟ್ರಾ, ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ. ಸೊ ಬಿರಿಯಾನಿದು ಅವಾಗಲೇ ಎರಡು ಈರುಳ್ಳಿ, ಮೂರು ಈರುಳ್ಳಿ ಕಟ್ ಮಾಡಿದ್ದೆ ನಾನು. ಒಂದೂವರೆ ಈರುಳ್ಳಿ ಅಷ್ಟು ನಾನು ರುಬ್ಬೋದಕ್ಕೆ ಹಾಕೊಂಡಿದ್ದೆ. ಇನ್ನು ಮಿಕ್ಕಿದ್ದನ್ನು ಸೊ ಒಗ್ಗರಣೆಗೆ ಹಾಕೊತಾ ಇದ್ದೀನಿ ಇವಾಗ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಗೋಲ್ಡನ್ ಬ್ರೌನ್ ಬರೋ ತನಕ. ಸೊ ಬಿರಿಯಾನಿಗೆ ಯಾವಾಗ್ಲೂ ಬಿರಿಯಾನಿಗೆ ಯಾವಾಗ್ಲೂ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ರೆ ಸೊ ಬಿರಿಯಾನಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಒಂದೊಂದು ಕೆಲವೊಂದೊಂದು ಸೀಕ್ರೆಟ್ ಇರುತ್ತೆ ಬಿರಿಯಾನಿ ಮಾಡೋದಕ್ಕೆ. ಲೈಕ್ ಈರುಳ್ಳಿ ಎಲ್ಲ ಬ್ರೌನ್ ಆಗಬೇಕು, ಕೆಲವೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಅದನ್ನ ಹಾಕಿದ್ರೇನೆ ನಿಮಗೆ ಈ ಹೋಟೆಲ್ ಸ್ಟೈಲಲ್ಲೆಲ್ಲ ತಿಂತೀರಲ್ಲ ಆ ಥರ ಇರೋದು. ಬಟ್ ಇದು ಹೋಟೆಲ್ಗಿಂತ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡ್ಕೊತೀನಿ ನೀವು ದೊಣ್ಣೆ ಬಿರಿಯಾನಿ ನಾಟಿ ಸ್ಟೈಲ್ ಸಖತ್ತಾಗಿರುತ್ತೆ. ಸೊ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಲಿ. ಅಷ್ಟೊತ್ತಿಗೆ ನಮ್ಮ ಚಿಕನ್ ಕೂಡ, ನಿಮಗೆ ಚಿಕನ್ ಮ್ಯಾರಿನೇಟ್ ಮಾಡೋಕ್ಕೆ ಜಾಸ್ತಿ ಟೈಮ್ ಇಲ್ಲ ಅಂದಾಗ ನಿಮ್ಗೊಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಮ್ಯಾರಿನೇಟ್ ಮಾಡಿಡಿ. ಅವಾಗ ಏನಾಗುತ್ತೆ ಅಂದರೆ ಚಿಕನ್ ಸಾಫ್ಟ್ ಆ್ಯಂಡ್ ಜ್ಯೂಸಿಯಾಗಿ ಬರುತ್ತೆ, ಮತ್ತು ಬಿರಿಯಾನಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಬಿರಿಯಾನಿನ ಡೈರೆಕ್ಟ್ ಮಾಡಿದಾಗ ಫುಲ್ಲು ಚಿಕನ್ ರಬ್ಬರ್ ಥರ ಇರುತ್ತೆ. ನೀವು ಕೆಲವೊಬ್ರು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ, ಬಿರಿಯಾನಿಲಿ ಚಿಕನ್ ತಿನ್ನೋಕ್ಕೆ ಕೆಲವೊಬ್ರು ಇಷ್ಟಪಡಲ್ಲ. ಏನಕ್ಕೆ ಅಂದರೆ ಅದರಲ್ಲಿ ಮಸಾಲೆ ಹಿಡ್ದಿರಲ್ಲ, ಉಪ್ಪು ಖಾರ ಏನೂ ಹಿಡ್ದಿರಲ್ಲ, ಸಪ್ಪೆ ಸಪ್ಪೆ ಅಂತ ಇರುತ್ತೆ. ಹಾಗಾಗಿ ತಿನ್ನೋಕೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ.
ಸೊ ಹಾಗಾಗಿ ಮೊದಲೇ ಮ್ಯಾರಿನೇಟ್ ಮಾಡಿಟ್ರೆ ಸೊ ಚಿಕನ್ ಚೆನ್ನಾಗಿ ಮಸಾಲಾನು ಹಿಡಿಯುತ್ತೆ, ಹಾಗೇನೆ ಜ್ಯೂಸಿಯಾಗಿ ಸಾಫ್ಟ್ ಆಗಿರುತ್ತೆ.
Yeah.
Pass ಕೊಡ್ರಿ. ಸೊ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಮ್ಯಾರಿನೇಟ್ ಮಾಡ್ಕೊಂಡಿರೋ ಚಿಕನ್ ಹಾಕೊತಾ ಇದ್ದೀನಿ. ಸೊ ಇವಾಗ ಚಿಕನ್ ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡು ಸೊ ನೀರಂಥದ್ದೆಲ್ಲ ಫ್ರೈ ಆಗಿದೆ. ಇವಾಗ ನಾನು ರುಬ್ಕೊಂಡಿರೋ ಅಂಥ ಮಸಾಲ ಹಾಕೊತಾ ಇದ್ದೀನಿ. ಸೊ ಅವಾಗಲೇ ಫ್ರೈ ಮಾಡಿ ರುಬ್ಬಿದ್ನಲ್ಲ ಆ ಮಸಾಲ. ಹಾಗೇನೆ ಇದು ಗ್ರೀನ್ ಮಸಾಲ ರುಬ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಇವಾಗಲೇ ಹಾಕೊತಾ ಇದ್ದೀನಿ. ಸೊ ಇವಾಗ ಮಸಾಲೆನೆಲ್ಲ ನೀಟಾಗಿ ಫ್ರೈ ಆಗಲಿ. ಮಸಾಲೆ ಏನು ಜಾಸ್ತಿ ಫ್ರೈ ಆಗೋದೇನು ಅವಶ್ಯಕತೆ ಇಲ್ಲ, ಏಕೆಂದರೆ ನಾವು ಆಲ್ರೆಡಿ ಎಲ್ಲ ಫ್ರೈ ಮಾಡ್ಕೊಂಡಿರೋ ಮಸಾಲಾನೇ ಅಲ್ವಾ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡೋ ತನಕ ಅಷ್ಟೇ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ನಾವು ಮೆಂತ್ಯ ಸೊಪ್ಪು, ಪುದೀನ ಮತ್ತು ಕೊತ್ತಂಬರಿ ಎಲ್ಲ ರುಬ್ಬ ಹಾಕಿದ್ವಲ್ಲ, ಇವಾಗ ಒಂದು ಒಳ್ಳೆ ಗ್ರೀನ್ ಕಲರ್ ಬರುತ್ತೆ. ಸೊ ಅವಾಗಲೇ ಸ್ವಲ್ಪ ಮ್ಯಾರಿನೇಟಿಗೆ ಉಪ್ಪು ಹಾಕೊಂಡಿದ್ದೆ. ಇವಾಗ ಸೊ ಚಿಕನ್ ಮತ್ತು ಮಸಾಲ ಹಿಡಿಲಿ ಅಂತ ಹಾಕೊತಾ ಇದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೊಂದು ಸ್ವಲ್ಪ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ಳೋಣ. ಸೊ ಇವಾಗ ಅಕ್ಕಿನ ಮೂರು ಲೋಟದಷ್ಟು ತೊಳೆದಿಟ್ಕೊಂಡಿದ್ದೆ. ಮೂರು ಲೋಟ ಮೀನ್ಸ್ ದೊಡ್ಡ ಲೋಟದಲ್ಲಿ ಒಂದು ಕೆ ಜಿ ಬರುತ್ತೆ. ಒಂದು ಕೆ ಜಿ ಚಿಕನಿಗೆ ಒಂದು ಕೆ ಜಿ ಅಕ್ಕಿ ಹಾಕ್ತಾ ಇದ್ದೀನಿ. ಅಕ್ಕಿನ ನಾನು ಒಂದು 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 ಐದು ನಿಮಿಷ ಅಷ್ಟೇ ನೆನೆಸಿಟ್ಕೊಂಡಿದ್ದೆ. ಸೊ ಬಿರಿಯಾನಿ ಬೇಗ ಆಗುತ್ತೆ, ಹಾಗಾಗಿ ಅಕ್ಕಿನ ಒಂದು ಐದು ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕು. ಸೊ ನೀಟಾಗಿ ಅಕ್ಕಿನ ಈ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ನೀರು ಹಾಕೊತಾ ಇದ್ದೀನಿ. ನೀರು ನಾನು ಒನ್ ಇಷ್ಟು ಟೂ ಥರ ಎತ್ತಿಟ್ಕೊಂಡಿದ್ದೀನಿ ಆಲ್ರೆಡಿ.
ಸೊ ಇದನ್ನು ನಾನು ಇವಾಗ ಹೈ ಫ್ಲೇಮಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಹಿಂಗೆ ಬಿಡ್ತೀನಿ. ಸೊ ಆಮೇಲೆ ನಾನು ತೋರಿಸ್ತೀನಿ. ಫಿಫ್ಟೀನ್ ಮಿನಿಟ್ಸ್ ಅಂದರೆ ಅರ್ಧ ಭಾಗ ಬೇಯೋವರೆಗೂ ಹೈ ಫ್ಲೇಮಲ್ಲೇ ಇಟ್ಕೊತೀನಿ. ಆಮೇಲೆ ನಾನು ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಲೈಕ್ ದಮ್ ಬಿರಿಯಾನಿ ಆ ಥರ ಟೇಸ್ಟು ಬರುತ್ತೆ. ಹಾಗಾಗಿ ಫುಲ್ಲು ಕುಕ್ಕರಲ್ಲೇ ಇದು ಮಾಡಿಬಿಟ್ರೆ ಏನಾಗುತ್ತೆ, ಸ್ವಲ್ಪ ಮುದ್ದೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹದಿನೈದು ನಿಮಿಷ ಒಂದು ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಫುಲ್ ಸಿಮ್ಮಲ್ಲಿ ಇಟ್ಕೊಂಡು ಸೊ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಇವಾಗ ನಿಮಗೆ ಸಾಲ್ಟ್ ನೋಡಿಕೊಂಡು ಸೊ ಬೇಕಾದರೆ ನೀವು ಎಕ್ಸ್ಟ್ರಾ ಉಪ್ಪು ಹಾಕೊಬೋದು. ಸೊ ನಾನಿಲ್ಲಿ ಇದೆಲ್ಲ ಚೆನ್ನಾಗಿ ಕುದಿಯೋದು ಬೇಕಾದರೆ ನೋಡ್ತೀನಿ, ಅವಾಗ ಟೇಸ್ಟ್ ನೀಟಾಗಿ ಗೊತ್ತಾಗತ್ತೆ. ಸೊ ಇವಾಗ ಇನ್ನೂ ಅಷ್ಟು ಗೊತ್ತಾಗಲ್ಲ. ಸೊ ಅವಾಗ ಅಕ್ಕಿ ಸ್ವಲ್ಪ ಬೆಂದಿರುತ್ತಲ್ಲ, ಅವಾಗ ನಮಗೆ ಉಪ್ಪು ಬೇಕಾದರೆ ಹಾಕೋಬೋದು. ಖಾರ ಏನಾದರೂ ಕಮ್ಮಿ ಇದೆ ಅಂದಾಗ ಚಿಲ್ಲಿ ಪೌಡರ್ ಕೂಡ ಹಾಕೊಬೋದು. ಸೊ ಇವಾಗ ಇಲ್ಲಿ ಆಲ್ಮೋಸ್ಟ್ ಅರ್ಧ ಭಾಗ ಬೆಂದಿದೆ ರೈಸು. ಸೊ ಇವಾಗ ಲಾಸ್ಟಲ್ಲಿ ಇದಕ್ಕೆ ತುಪ್ಪ ಹಾಕೊಳ್ಳೋಣ. ತುಪ್ಪ ಹಾಕ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಡೋಣ ಒಂದು ಹತ್ತು ನಿಮಿಷ. ಸೊ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀನಿ ತುಪ್ಪನ. ಇವಾಗ ಇದು ಮುಚ್ಚಳ ಹಾಕ್ಬಿಟ್ಟು ಸೊ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ರೆಡಿ ಆಗುತ್ತೆ ಅನ್ನ. ಬನ್ನಿ ಇವಾಗ ಬೆಳ್ಳುಳ್ಳಿ ಕಬಾಬಿಗೆ ರೆಡಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಕಬಾಬ್ಗೆ ನಾನಿಲ್ಲಿ ಶುಂಠಿ ಶುಂಠಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ನಾನು ಎರಡು ದಪ್ಪ ಗೆಡ್ಡೆ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಇದು ಖಾರ ಇಲ್ಲ ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಇದು ರುಬ್ಕೊಳ್ಳೋದಕ್ಕೆ ಕರಿಬೇವು ತೊಗೊಂಡಿದ್ದೀನಿ. ಇಷ್ಟನ್ನು ರುಬ್ಕೊಳ್ಳೋಣ. ಇಲ್ಲಿ ನಾನು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಚಿಕನ್ನ ತೊಗೊಂಡು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಮೈದಾ ತೊಗೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಕರ್ಡ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿ. ಸೊ ಇವಾಗ ರುಬ್ಬಿರೋ ಅಂಥ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಸೊ ಇದೇ ಮೇನ್ ಮಸಾಲ ಬೆಳ್ಳುಳ್ಳಿ ಕಬಾಬಿಗೆ ಆ ಫ್ರೇಗ್ರೆನ್ಸ್ ಬರಬೇಕು ಅಂದರೆ. ಸೊ ಇದಕ್ಕೆ ನೀರು ಹಾಕ್ಕೊಳ್ದೇನೆ ಹಾಗೆ ತರ್ತರಿಯಾಗಿ ರುಬ್ಕೊಳ್ಳಿ. ಆದರೆ ಸ್ವಲ್ಪ ನುಣ್ಣಗಾಗಿಲ್ಲ ಅಂದರೆ ಒಂದೇ ಒಂದು ಎರಡು ಡ್ರಾಪ್ ಹಾಕೊಳ್ಳಿ. ನಾನು ಇಲ್ಲೊಂದು ಎರಡು ಡ್ರಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಹಾಕೋಬಿಟ್ರೆ ತೆಳ್ಳಗಾಗ್ಬಿಡುತ್ತೆ, ಆಮೇಲೆ ನಿಮ್ಮ ಚಿಕನಿಗೆ ಅಂಟ್ಕೊಳ್ಳಲ್ಲ.
ಸೊ ಇವಾಗ ಒಂದು ಮೊಟ್ಟೆ ಹಾಕೊತಾ ಇದ್ದೀನಿ. ಮೊಟ್ಟೆ ಹಾಕೊಳ್ಳೋದ್ರಿಂದ ಕ್ರಿಸ್ಪಿ ಚೆನ್ನಾಗಿ ಬರುತ್ತೆ. ಕ್ರಿಸ್ ಎಕ್ಸ್ಟ್ರಾ ಕ್ರಿಸ್ಪಿ ಬೇಕು ಅಂದಾಗ ಮೊಟ್ಟೆ ಹಾಕೋಬೋದು, ಇಲ್ಲಾಂದರೆ ಮೊಟ್ಟೆನ ಕೂಡ ಸ್ಕಿಪ್ ಮಾಡ್ಬೋದು. ಸೊ ಈ ಮಸಾಲಾನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸಾಲ್ಟ್ ಹಾಕೊತಾ ಇದ್ದೀನಿ, ನೋಡಿ ಹಾಕ್ಕೊಳ್ಳಿ ಉಪ್ಪು. ಸೊ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಚಿಕನ್ ಹಾಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸೊ ಇದನ್ನು ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಳ್ಳಿ. ಸೊ ಅಷ್ಟರಲ್ಲಿ ನಮ್ಮ ಬಿರಿಯಾನಿನೂ ಕೂಡ ರೆಡಿ ಆಗುತ್ತೆ. ಸೊ ನಿಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂದಾಗ ಫ್ರಿಜ್ಜಲ್ಲಿ ಕೂಡ ಇಟ್ಟರೆ ಬೇಗ ಮ್ಯಾರಿನೇಟ್ ಆಗುತ್ತೆ. ಈ ಟೈಮ್ ಇದ್ದರೆ ಅಂದರೆ ಹೊರಗಡೆನೇ ಇಟ್ಟರೆ ಸೊ ಸ್ವಲ್ಪ ಹೊತ್ತು ಚೆನ್ನಾಗಿ ಮ್ಯಾರಿನೇಟ್ ಆಗಲಿ, ಇದು ಮಸಾಲೆ ಎಲ್ಲ ನೀಟಾಗಿ ಇಟ್ಕೊಳ್ಳಿ. ಸೊ ಬಿರಿಯಾನಿ ರೆಡಿ ಆಗಿದೆ, ವಿಸಿಲೆಲ್ಲ ಕೂಡ ಹೋಗಿದೆ. ಸೊ ಬನ್ನಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಸೊ ನೋಡ್ಬೋದು ಫುಲ್ಲು ಘಮ ಘಮ ಅಂತ ಇದೆ. ಆ ರೈಸ್ ನೋಡಿ ಎಷ್ಟು ಉದುದ್ರಾಗಿ ಬಂದಿದೆ ಅಂತ. ಸೊ ನಮ್ಮ ಬಿರಿಯಾನಿ ರೆಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗ್ರೀನ್ ಕಲರ್ ನ್ಯಾಚುರಲ್ ಆಗಿ. ಸೊ ಇವಾಗ ಕಬಾಬ್ ಕೂಡ ಮ್ಯಾರಿನೇಟ್ ಆಗಿದೆ, ಎಣ್ಣೆ ಕೂಡ ಕಾದಿದೆ. ಬೆಳ್ಳುಳ್ಳಿ ಕಬಾಬನ್ನು ಹಾಕೋಣ. ಸೊ ನೋಡಿ, ಒಂದು ಸ್ವಲ್ಪನೂ ಕೂಡ ಮಸಾಲಾನ ಬಿಟ್ಕೊಂಡಿಲ್ಲ, ನೀಟಾಗಿ ಎಲ್ಲ ಹಂಗೆ ಇಟ್ಕೊಂಡಿದೆ. ಕಲರ್ ನೋಡಿ, ನ್ಯಾಚುರಲ್ ಕಲರು. ಸೊ ಮಸಾಲಾನು ಕೂಡ ನೀಟಾಗೆಲ್ಲ ಹಂಗೆ ಇಟ್ಕೊಂಡಿದೆ. ಸೊ ಈ ಟೈಮಲ್ಲಿ ಸ್ವಲ್ಪ ಕರಿಬೇವು ಕೂಡ ಹಾಕ್ಬಿಡೋಣ, ಫ್ರೇಗ್ರೆನ್ಸ್ ಚೆನ್ನಾಗಿ ಬರುತ್ತೆ. ಕರಿಬೇವು ಹಾಕೋದ್ರಿಂದ ಫ್ರೇಗ್ರೆನ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ ಆಯಿಲಲ್ಲಿ.
ವಾವ್, ಅಮ್ಮ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ,
ಹೌದಾ?
ತಿನ್ಬೇಕನ್ನಿಸ್ತಾ ತಿಂದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್. ಎಲ್ಲಿ ವಿಡಿಯೋದಲ್ಲಿ ನೋಡಿದ್ದ ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್? ಸೊ ಇದು ಚಂದ್ರಪ್ಪನ ರೆಸಿಪಿ, ಬೆಳ್ಳುಳ್ಳಿ ಕಬಾಬ್ ಫೇಮಸ್. ಸೊ ನಮ್ಮನೇಲಿ ನಾವಿದೆ ಫಸ್ಟ್ ಟೈಮ್ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇರೋದು.
ಅದನ್ನೇ ನಾನು ಅದಕ್ಕೆ ನಾನು ಇಷ್ಟೊಂದು ದಿವಸದಿಂದ ಹೇಳ್ತಾ ಇದ್ದೆ ತಾನೇ?
ಹ್ಞೂ, ನಮ್ಮ ಕ್ಯೂಟಿ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡಮ್ಮ, ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡಮ್ಮ ಅಂತ ಕೇಳ್ತಾ ಇದ್ದು. ಫೈನಲಿ ಕ್ಯೂಟಿ ಫೇವ್ರೇಟ್.
ಹ್ಮ್.
ತಿನ್ನಲ್ಲ. ಹ್ಮ್ ವಾವ್, ನೋಡೋದಕ್ಕೆ ಸೂಪರ್. ತಿಂತಾ ಇದ್ರೆ ಮತ್ತೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಸೊ ಇಲ್ಲಿ ನೋಡಿ, ಇಲ್ಲಿ ಇಬ್ರು ಹೊಡೆದಾಡ್ತಾ ಇದ್ದಾರೆ. ನಾನು ಎತ್ಕೋತೀನಿ, ನಾನು ಎತ್ಕೋತೀನಿ. ಕೊಟ್ಬಿಡು ಕ್ಯೂಟಿ ಅವಳಿಗೂ ಒಂದು. ಹುಷಾರಪ್ಪ, ಬಿಸಿ ಇದೆ, ಹಿಡೀರಿ ಕೆಳಗಡೆ ಇಡಿ. ಸೊ ಎಲ್ಲ ಊಟ ಮಾಡಿಕೊಂಡು ನಮ್ಮ ಮೇಳದಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಇದೆ, ಅಲ್ಲಿಗೆ ಹೋಗೋಣ ಅಂತ.
ಹ್ಮ್ ಸ್ಟಾರ್ಟ್ ಸ್ಟಾರ್ಟ್ ನಮ್ಮ ಬಾಸಿ ಸ್ಟಾರ್ಟ್.
ಬಾಸಿ ಸ್ಟಾರ್ಟ್, ಯಾವ್ದು ಹೆಂಗೆ ಅರ್ಗೋಣ ಅಂತ. ಬನ್ನಿ.
ಊಟಕ್ಕೆ ಇಬ್ರು ಒಂದೇ ತಟ್ಟೆ. ಇಲ್ಲ ಇಲ್ಲ, ನಾನು ಸ್ಕಿನ್.
ಊಟ ಹಾಕೊಡ್ಲಾ? ಏನು ಊಟ ಹಾಕೊಡ್ಬೇಕಪ್ಪ? ಫಸ್ಟ್ ಊಟ. ಹ್ಞೂ, ಕೆಳಗಡೆ.
ಅಮ್ಮ, ಸೌತೆಕಾಯಿ.
ಫಸ್ಟ್ ನಿನ್ನ ಚೀಚಿ ತಿನ್ನು ಫಸ್ಟು.
ಸೌತೆಕಾಯಿ.
ಹ್ಞೂ, ಅಕ್ಕ ಅಕ್ಕ ತಿನ್ಲಿ, ಚೀಚಿ ತಿನ್ನಿ ಚೀಚಿ. ಅಕ್ಕ ತಿನ್ನೋದು ಬೇಡ. ಹೇಗಿದೆ? ಹ್ಞೂ,
ಚೆನ್ನಾಗಿದೆ. ಸೂಪರ್.
ಏನಪ್ಪ ನಿಂದು ತಟ್ಟೆ?
ಇದನ್ನೇ ತಟ್ಟೆ.
ಸೊ ನಮ್ಮನೆ ಇವತ್ತು ಕ್ರಿಸ್ಮಸ್ ಸ್ಪೆಷಲ್ ನಮ್ಮ ಮನೆಗೋಸ್ಕರ ತಗೊಳಕ್ಕೆ ಕ್ಯಾಮ್ರಾಮನ್. ಹೇಗಿದೆ ಕ್ಯೂಟಿ?
ಸೂಪರ್.
ಋತು ಹೇಗಿದೆ ಮಗನೇ? ಹಾಂ, ಸೊ ನಾನು ಸ್ವಲ್ಪ ಟೇಸ್ಟ್ ಮಾಡಿ ಹೇಳ್ತೀನಿ.
ಬಸ್ಸಿ ಹೇಗಿದೆಯೋ?
ಬಾಸಿ ಸೌತೆಕಾಯಿ ಎಲ್ಲ ಮಿಕ್ಸ್.
ಹಾಂ. ಬಸ್ಸಿ.
ಕ್ಯೂಟಿ ಫುಲ್ ಡೆಕೋರೇಷನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ಲು. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಮಾಡಾಕಿದಾನೆ ಅಂತ. ಅಯ್ಯೋ, ನಿಮ್ಗೆ ಇಲ್ಲಿ ಹಾಕಿದ್ದೀನಿ, ಫಸ್ಟ್ ಖಾಲಿ ಮಾಡಿ ಬಂದೆ. ಹೇಗಿದೆ?
ತಿನ್ಬಿಟ್ಟೆ.
ಹ್ಞೂ, ಸೂಪರ್.
ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ? ನಿಜ ಚೆನ್ನಾಗಿದೆಯಾ ಕಬಾಬ್?
ಚೆನ್ನಾಗಿದೆ.
ಕಬಾಬ್ ಆಲ್ರೆಡಿ ನಮ್ಮ ಮನೆ ಟೇಸ್ಟ್ ಮಾಡಿದ್ದಾರೆ ಮಾಡಿದಾಗ.
ಆದರೂ ಇನ್ನೊಂದ್ಸತಿ ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಅದು ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಸೂಪರ್.
ಹ್ಯಾಪಿ?
Very much.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಚರ್ಚ್ ಹತ್ರ ಹೋಗ್ತಾ ಇದ್ವಿ, ನೋಡ್ಕೊ ಬರೋಣ ಅಂತ. ನಮ್ಮ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಬನ್ನಿ ತೋರಿಸ್ತೀನಿ. ಬಿಟ್ರೆ ಓಡೋಗ್ತಾನೆ ನಮ್ಮ ಕುಳ್ಳ. ಹೋಗ್ತಾ ಇಲ್ಲಿ
ಹ್ಞೂ.
ಹೋಗ್ತಾ.
ರುದ್ರ ಕೈ.
ಅಲ್ಲಿ ಎಲ್ಲಿ ಚೆನ್ನಾಗಿ ಬರುತ್ತೆ ಅಲ್ಲಿ ಫೋಟೋ ತಗೊಂಬಂದ್ರು.
ಹಾ.
ಎಲ್ಲಿ ಇವಾಗ ಎಲ್ಲಿ ಹಾಕಿದ್ದಾರೆ ನೋಡೋದು? ಹಾ, ಕೊಡ್ತೀನಿ ಬಾ. ಯಾವ್ದು ಬೇಕು ಋತು? ಓಕೆ, ಅದು ಇವಾಗ ಮನೆಗೆ ಬಂದ್ವು. ನಮ್ಮ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಕ್ರಿಸ್ಮಸ್ನ. ಸೊ ಹಾಗಾಗಿ ಎಲ್ಲ ಹೋಗಿ ನೋಡಿಕೊಂಡು ಬಂದ್ವು. ಬರ್ಬೇಕಾದ್ರೆ ಹಾಗೆ ಒಂದು ಚಿಕ್ಕದಾಗಿ ಶಾಪಿಂಗ್ ಮಾಡ್ಕೊಂಬಂದ್ವು, ಅಲ್ಲೇ ಇಟ್ಟಿರ್ತಾರಲ್ವ. ಸೊ ನಾನು ಇದೊಂದು ಕ್ಯೂಟ್ ಇಯರಿಂಗ್ಸ್ ತೊಗೊಂಡೆ. ಸೊ ಇನ್ನೊಂದೆಲ್ಲಿ ಇವರು ಎಲ್ಲ ತೊಗೊಂಡು ಇಟ್ಕೊಂಡಿರ್ತಾರೆ. ಸೊ ಫಿಫ್ಟಿ ರುಪೀಸ್ ಅಂದರು, ಸರಿ ಅಂದ್ಬಿಟ್ಟು ನಂಗೆ ಬೇಕಾಗತ್ತೆ ಅಂತ ಇದೊಂದು ಇಯರಿಂಗ್ಸ್ ತೊಗೊಂಡೆ. ಹಾಗೆ ಇಲ್ಲಿ ನೋಡಿಲ್ಲಿ ಎಷ್ಟು ಕ್ಯೂಟ್ ಆಗಿದೆ ಇದು ಅಷ್ಟೇ, ಫಿಫ್ಟಿ ರುಪೀಸ್ ಕೊಟ್ಟು ತೊಗೊಂಡೆ. ಈ ಬ್ಯಾಂಡ್ ಕೊಡಿಸ್ದೆ. ಸೊ ರುದ್ದು ಮಲ್ಕೊಬಿಟ್ಟಿದ್ದಾಳೆ. ರುದ್ದು ಬ್ಯಾಂಡಲ್ಲಿ ಬಾಸುಗೊಂದು ಟೊಪ್ಪಿ ಕೊಡಿಸಿದ್ದೀನಿ. ಸೊ ಇದು ರುದ್ದಿದು, ಇದು ಬಾಸುದು. ನೋಡಿ ಬಾಸುದು ಎಷ್ಟು ಕ್ಯೂಟಾಗಿದೆ. ಹ್ಞೂ ಬಸ್ಸು ನೀನು ಟೊಪ್ಪಿ ಬೇಡನೋ? ಮೆಕ್ಯಾನಿಕ್ ಬೇಡವಾ? ಇಲ್ಲಿ ನೋಡಿ, ಇಲ್ಲಿ ಬರೀ ಮೆಕ್ಯಾನಿಕ್ ಕೆಲಸ ಮಾಡೋದೆ. ಬೇಡ, ಇಲ್ಲಿ ನೋಡಿ, ಇಲ್ಲ ಎಲ್ಲ ಹಾಕೋ ನೋಡೋಣ ಹೆಂಗೆ ಕಾಣಿಸ್. ಏನು ಗೊತ್ತಾ, ಚಿಕ್ಕದು ಅವನಿಗೆ ಫುಲ್ಲು. ಇಲ್ಲಿ ಎಲ್ಮ ಬರೀ ತಲೆ ಕವರ್ ಆಗುತ್ತೆ ಅಷ್ಟೇ. ಶೆಟ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಹತ್ರ ಕೂಡ ವಿಡಿಯೋನ ಶೇರ್ ಮಾಡಿಕೊಡಿ. ಸೊ ನಾನು ನಾಳೆ ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching, bye, lots of love. ನಮ್ಮನೆ ನೋಡಿ ಅಲ್ಲಿ ಮೂವಿ ನೋಡ್ತಾ ಕೂತ್ಕೊಂಡಿದ್ದಾರೆ. ಬಾಯ್.